ನಮಸ್ಕಾರ ಸ್ನೇಹಿತರೆ, ಈ ನಟನ ಸಿನಿಮಾ ಪ್ರಮಾಣವು ಇತರ ದೊಡ್ಡ ಸ್ಟಾರ್ ನಟರು ತಿರಸ್ಕರಿಸಿದ ಪಾತ್ರಗಳನ್ನ ಆಯ್ಕೆ ಮಾಡುವ ಮೂಲಕ ಪ್ರಾರಂಭವಾಯಿತು. ಇಂದು ಅವರು ಜಾಗತಿಕ ಮಟ್ಟದಲ್ಲಿ ಪ್ರಾಬಲ್ಯ ಸಾಧಿಸಿದ್ದಾರೆ. 1990ರ ದಶಕದ ಆರಂಭದಲ್ಲಿ ಖಾನ್ ಮುಂಬೈಗೆ ತೆರಳಿದರು. ಆದರೆ ಆರಂಭದಲ್ಲಿ ಮುಂಬೈ ನಗರದ ಜೀವನ ಸುಲಭವಾಗಿರಲಿಲ್ಲ. ಚಲನಚಿತ್ರೋದ್ಯಮದಲ್ಲಿ ಯಾವುದೇ ಸಂಪರ್ಕಗಳಿಲ್ಲದೆ ಅವರು ಪೌಜಿ ಮತ್ತು ಸರ್ಕಸ್ನಂತಹ ಕಾರ್ಯಕ್ರಮಗಳಲ್ಲಿ ದೂರದರ್ಶನ ಪಾತ್ರಗಳೊಂದಿಗೆ ಕೆರಿಯರ್ ಪ್ರಾರಂಭಿಸಿದ್ದಾರೆ. ಕೆಲವು ವರ್ಷಗಳ ನಂತರ ಖಾನ್ ಚಲನಚಿತ್ರಗಳಲ್ಲಿ ತೊಡಗಿಕೊಂಡರು ಮತ್ತು ಅನೇಕರು ನಿರಾಕರಿಸಿದ ಪಾತ್ರಗಳನ್ನು ನಿರ್ವಹಿಸಿದರು. 1992ರಲ್ಲಿ ದಿವಾನ ಚಿತ್ರದೊಂದಿಗೆ ಅವರಿಗೆ ದೊಡ್ಡ ಬ್ರೇಕ್ ಸಿಕ್ಕಿತ್ತು. ನಂತರ ಬಾಜಿಗರ್ ಮತ್ತು ಡರ್ ಚಿತ್ರಗಳಲ್ಲಿ ಅಸಾಧಾರಣ ಅಭಿನಯ ನೀಡಿದರು. ಖಾನ್ ದೀರ್ಘಕಾಲದ ತನಕ ರಿಜೆಕ್ಷನ್, ಒಂಟಿತನ ಮತ್ತು ಆರ್ಥಿಕ ಅಭದ್ರತೆಯನ್ನ ಎದುರಿಸಿದರು. ಆದರೂ ಅವರು ಧೈರ್ಯಗೆಡಲಿಲ್ಲ. 1990ರ ದಶಕದ ಮಧ್ಯಭಾಗದ ವೇಳೆಗೆ ಅವರು ಮನೆ ಮಾತಾದರು. ದಿಲ್ವಾಲೆ ದುಲ್ಹಾನಿಯಾ ಲೇ ಜಾಹೆಂಗೆಯಂತಹ ಚಲನಚಿತ್ರಗಳು ಬಾಲಿವುಡ್ ಪ್ರಪಂಚದಲ್ಲಿ ಅವರ ಸ್ಥಾನವನ್ನ ಭದ್ರಪಡಿಸಿಕೊಂಡವು. ವರ್ಷಗಳಲ್ಲಿ ಶಾರುಖ್ ಖಾನ್ ಅನೇಕ ಪ್ರಶಸ್ತಿಗಳನ್ನ ಗೆದ್ದರು ಮತ್ತು ಜಾಗತಿಕ ಐಕಾನ್ ಆಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡರು. ಆದ್ರೂ ಅವರಿಗೆ ಒಮ್ಮೆಯೂ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರಲಿಲ್ಲ. 2004ರಲ್ಲಿ ಖಾನ್ ಸ್ವದೇಶ್ ಚಿತ್ರದಲ್ಲಿ ನಟಿಸಿದರು ಮತ್ತು ಅನೇಕರು ಅವರು ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಗೆಲ್ಲುತ್ತಾರೆ ಎಂದು ನಂಬಿದ್ದರು. ಅದರ ಪ್ರಬಲ ನಿರೂಪಣೆ, ಬಲವಾದ ಅಭಿನಯ ಮತ್ತು ಸಾಮಾಜಿಕವಾಗಿ ಪ್ರಸ್ತುತವಾದ ಸಂದೇಶದ ಹೊರತಾಗಿಯೂ ಚಿತ್ರವು ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆಲ್ಲಲಿಲ್ಲ. ಈ ಲೋಪವು ಅನೇಕ ಸಿನಿಪ್ರಿಯರನ್ನ ಮತ್ತು ವಿಮರ್ಶಕರನ್ನ ಇನ್ನೂ ಗೊಂದಲಕ್ಕೀಡು ಮಾಡುತ್ತಿದೆ. ಶಾರುಖ್ ಹಲವು ವರ್ಷಗಳಿಂದ ಹಲವಾರು ಬ್ಲಾಕ್ ಬಸ್ಟರ್ಗಳಲ್ಲಿ ನಟಿಸಿದರು. ಆದರೆ ರಾಷ್ಟ್ರೀಯ ಪ್ರಶಸ್ತಿಗಳ ವಿಷಯಕ್ಕೆ ಬಂದಾಗ ಅವರನ್ನು ಯಾವಾಗಲೂ ಕಡೆಗಣಿಸಲಾಗ್ತಿತ್ತು. ಆದರೆ ಈಗ ಇದು ಬದಲಾಗಿದೆ. ಕೊನೆಗೂ 33 ವರ್ಷಗಳ ನಂತರ ಶಾರುಖ್ ಖಾನ್ ತಮ್ಮ ಮೊದಲ ಅತ್ಯುತ್ತಮ ನಾಯಕ ನಟ ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಜವಾನ್ ಚಿತ್ರದ ಪಾತ್ರಕ್ಕಾಗಿ ಶಾರುಖ್ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಅವರು ಈ ಗೆಲುವನ್ನ ವಿಕ್ರಾಂತ್ ಮಾಸಿ ಅವರೊಂದಿಗೆ ಹಂಚಿಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.